ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇನ್ನೇನಿಲ್ಲ, ಸಂಜೆ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಟೈಮ್ ಹತ್ತತ್ರ ಅಲ್ಲೇ ಐದೂವರೆ ಆಗ್ತಾಯಿದೆ. ಸೊ ಇವಾಗ ಸುಜಿತ್ನ ಮಲಗಿಸ್ದೆ, ಒನ್ ಅವರ್ ಆಯಿತು ಮಲ್ಲಿಗೆ. ಇನ್ನು ಅಪ್ಪ ಕೂಡ ಬಂದಿದ್ದರು. ಅಪ್ಪ ಯಾಕೆ ಬಂದಿದ್ದರು ಅಂದರೆ, ಮನೆಯವ್ರಿಗೆ ಒಂದು ಯಂತ್ರ ಬರ್ಸ್ಕೊಂಬಂದಿದ್ರು. ಯಾಕೋ ಒಂದು ಸ್ವಲ್ಪ ಹುಷಾರಿರಲಿಲ್ಲಲ್ಲ, ಅದಕ್ಕೆ ಒಂದು ಯಂತ್ರ ಬರ್ಸ್ಕೊಂಬಂದು ಹಾಕಿ ಹೋದರು. ಸೊ ನಾನು ಈ ಕೆಲಸ ಸ್ಟಾರ್ಟ್ ಮಾಡಬೇಕು. ರೋಹಿತ್ ಇಲ್ಲ, ಇಪ್ಪತ್ತು ದಿವಸದಿಂದ ರೋಹಿತ್ ಇಲ್ಲೇ ಇದ್ದ ನೋಡಿ. ಈಗ ಇವತ್ತು ಬೆಳಗ್ಗೆ ಹೋದ. ಸೊ ಯಾವಾಗಾದರೂ ಬೆಂಗಳೂರಿಗೆ ಹೊರಡಲಿ ರೋಹಿತು, ಅಳು ಮುಖ ಮಾಡ್ಕೊಂಡೇ ಹೋಗ್ತಾನೆ. ಅವನಿಗೆ ನಮ್ಗೆ ಬಿಟ್ಟಿರೋಕ್ಕಾಗಲ್ಲ. ಸೊ ಮೊದಲಿಂದ ಅಭ್ಯಾಸ ಇಲ್ಲ ನೋಡಿ ಅವನಿಗೆ, ಹಂಗಾಗಿ ಸೊ ಅಳು ಮುಖ ಮಾಡ್ಕೊಂಡೇ ಹೋದ. ನನಗೂ ಬೇಜಾರಾಗುತ್ತೆ. ಸೊ ಏನಿಲ್ಲ ಮಾತು, ಪ ಪ್ರತಿ ವಾರ ಬರ್ತಾನೆ, ಆದರೂ ಕೂಡ ಅವನಿಗೇನೋ ಒಂಥರ ಬಿಟ್ಟಿರೋಕ್ಕಾಗಲ್ಲ ಅವನಿಗೆ. ಸೊ ಬೇಜಾರು ಮಾಡ್ಕೊಂಡು ಹೋದ. ಇನ್ನು ಸುಜಿತ್ತು, ನಾನು, ನಮ್ಮ ಮನೆಯವರು. ಇವತ್ತು ಸಾಂಬಾರು ಬಂದು ರಸಂ ಮಾಡಿದ್ದೆ. ನಿನ್ನೆ ತಲೆಕಾಲು ಸಾಂಬಾರು ಮಾಡಿದ್ವಿ, ಅದೇ ಇತ್ತು, ಹಂಗಾಗಿ ರಸಂ ಮಾಡಿದ್ದೆ. ಸೊ ಬನ್ನಿ, ಗಿಡಗಳ ಬೇಗ ಕಸ ಗುಡಿಸಿ ಸುಜಿತ್ ಎಷ್ಟು ಎದ್ದೊಳೋ ಅಷ್ಟರಲ್ಲಿ ಒಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ ಅಂತ.
ಬುಧವಾರ ಮತ್ತು ಗುರುವಾರದ ಬ್ಲಾಗ್ನ ಒಂದೇ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಬುಧವಾರದ ಸ್ವಲ್ಪನೇ ನನಗೆ ವೀಡಿಯೋ ತೊಗೊಳೋದಕ್ಕಾಗಿದ್ದು. ಹೇಳ್ತಾ ಇದ್ದೀನಲ್ಲ, ಜ್ವರ ಬಂದು ಹೋದಾಗಿಂದ ಒಂದು ಸ್ವಲ್ಪ ವೈರಲ್ ಫೀವರ್ ಅಲ್ಲ, ಸೊ ಹಾಗಾಗಿ ನನಗೆ ಮೊದಲು ಥರ ಅಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟೊಂದು ವರ್ಕೌಟ್ ಮಾಡೋಕ್ಕಾಗಲ್ಲ, ಒಂಥರ ಸುಸ್ತಾಗುತ್ತೆ. ಸೊ ಇನ್ನೂ ಎಷ್ಟು ದಿನ ಟೈಮ್ ತೊಗೊಳುತ್ತೋ ಗೊತ್ತಿಲ್ಲ.
ತಂದೂರಿ ಕೋಳಿ ಒಟ್ಕನ್.
ಇನ್ನು ಮನ್ ಮುನ್ಸಿಪಲ್ ನೀರಂತೂ ಡೇ ಬೈ ಡೇ ಬಿಡ್ತಾ ಇರ್ತಾರೆ. ಸೊ ಎಷ್ಟು ಕೆಲಸ ಮಾಡೋದು ಸ್ನೇಹಿತರೆ, ನನಗಂತೂ ನಿಜ ಎಲ್ಲನೂ ನಾನೇ ಮಾಡಬೇಕು. ರೋಹಿತ್ ಇದ್ದರೆ ಒಂದು ಸ್ವಲ್ಪ ಅಟ್ಲೀಸ್ಟು ಡಸ್ಟ್ಬಿನ್ನಲ್ಲಿರೋ ಕಸಗಳನ್ನ ತೆಗ್ದು ತೆಗೆದಾಕೋದು, ಕೆಲವೊಂದಷ್ಟು ಕೆಲಸಗಳನ್ನ ಒರೆಸ್ಕೊಡೋದು, ಗುಡಿಸ್ಕೊಡೋದು ಇದೆಲ್ಲ ಮಾಡ್ತಾನೆ. ಮತ್ತು ಈಗ ನನಗೊಂದು ಸಲ ಈ ವೆಯ್ಟು ತುಂಬ ಸಿಲಿಂಡ್ರು ಈ ಥರದ್ದೆಲ್ಲ ವೆಯ್ಟ್ ಇರುತ್ತೆ ನೋಡಿ, ಅಕ್ಕಿ ಚೀಲ ಇದನ್ನೆಲ್ಲ ಎತ್ತಕ್ಕಾಗಲ್ಲ, ಹೊಟ್ಟೆ ನೋವು ಬಂದ್ಬಿಡುತ್ತೆ ನನಗೆ. ಸೊ ಈ ಥರದ್ದೆಲ್ಲ ರೋಹಿತೇ ಎತ್ತಿಡ್ತಾನೆ, ಕೆಲವೊಂದಷ್ಟು ಜವಾಬ್ದಾರಿ ಕೆಲಸಗಳನ್ನ ಮಾಡ್ತಾನೆ. ಸೊ ನೋಡಿ, ಗಾರ್ಡನ್ಗೆಲ್ಲ ನೀರೆಲ್ಲ ನಾನೇ ಹಾಕಬೇಕು. ಈ ಹುಲ್ಲೆಲ್ಲ ಸ್ವಲ್ಪ ಯಾಕೋ ಸ್ವಲ್ಪ ಡಲ್ ಆಗಿದೆ ಕಟ್ ಮಾಡಿದ ಮೇಲೆ, ಅದಕ್ಕೆ ಮುಂಚೆ ಚೆನ್ನಾಗೇ ಇತ್ತು. ಈ ರೋಹಿತು ಎಲ್ಲ ಬಡ್ಡೆ ಬಡ್ಡೆಗೇ ಕಟ್ ಮಾಡಿಬಿಟ್ಟಿದ್ದಾನೆ, ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಸೊ ಒಂಥರ ಆಗಿದೆ. ಇವಾಗ ಒಂದು ಸ್ವಲ್ಪ ಮಳೆ ಕೂಡ ಕಮ್ಮಿ ಆಗಿದೆ ನೋಡಿ, ಹಂಗಾಗಿ ಸ್ವಲ್ಪ ಗ್ರೀನಾಗಿಲ್ಲ. ಗಾರ್ಡನ್ಗೆಲ್ಲ ನೀರು ಹಾಕಿ ಇನ್ನು ಸಂಜೆ ಕೆಲಸ ನಿಮ್ಗೆ ಗೊತ್ತೇ ಇರುತ್ತೆ.
ಈ ಮಕ್ಳುಗಳಿಗೆ ಹೇಗೆ ಅಂತಂದರೆ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಸ್ವಲ್ಪ ಜವಾಬ್ದಾರಿ ಕೆಲಸಗಳನ್ನ ಕಲಿಸ್ಬೇಕು. ಸೊ ನಮ್ಮ ಮನೇಲಿ ನೋಡ್ತಾ ಇರ್ತೀರ, ಪಕ್ಷದ ಹಬ್ಬ ಬಂದರೆ ಮುಕ್ಕಾಲು ಭಾಗ ಕೆಲಸ ರೋಹಿತ್ ಮಾಡ್ತಾನೆ. ಊಟಕ್ಕೆ ಬಡಿಸೋದ್ರಿಂದ ಹಿಡಿದು ಬಂದವ್ರಿಗೆಲ್ಲ ಕರೆದು ಊಟಕ್ಕೆ ಇಡೋದ್ರಿಂದ ಹಿಡಿದು. ಸೊ ಇದನ್ನೆಲ್ಲ ಮಕ್ಕಳಿಗೆ ಕಲಿಸ್ಬೇಕು ಜವಾಬ್ದಾರಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಸೊ ಮೊದಲಿಂದ ನನ್ನ ಮಕ್ಕಳು ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಅಂದ್ಕೊಂಬಂದರೆ ಮುಂದಕ್ಕೆ ಅವ್ರ ಲೈಫ್ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಈಗ ಕೆಲವೊಂದು ಸಲ ಓದೋದಕ್ಕೆ ಬೇರೆ ಕಡೆ ಹೋಗ್ಬೇಕಾಗತ್ತೆ, ಕೆಲ್ಸಕ್ಕೆ ಸೇರಿಕೊಂಡಾಗ ಬೇರೆ ಕಡೆ ಹೋಗ್ಬೇಕಾಗತ್ತೆ. ಆ ಅಂಥ ಟೈಮಲ್ಲಿ ಮಕ್ಕಳಿಗೆ ಕಷ್ಟ ಆಗುತ್ತೆ. ಸೊ ಮೊದಲೇ ಮನೆಯಲ್ಲಿ ಈ ಥರದ್ದೆಲ್ಲ ಕಲಿಸೋದ್ರಿಂದ ರೋಹಿತ್ ಗೊತ್ತಾ, ಒಂದು ಸಣ್ಣ ಪುಟ್ಟ ಅಡುಗೆಗಳು, ತಿಂಡಿಗಳು, ಸ್ನ್ಯಾಕ್ಸು ಈ ಥರದ್ದೆಲ್ಲ ಮಾಡ್ತಾನೆ ಮನೆಯಲ್ಲಿ. ಅವನೇ ಮಾಡ್ಕೊಂಡು ತಿನ್ನೋದು, ಸುಜಿತ್ತಿಗೆ ಮಾಡಿಕೊಡೋದು ಇದೆಲ್ಲ ಮಾಡ್ತಾನೆ. ಸೊ ಇನ್ನೊಂದಷ್ಟು ಕ್ಲೀನಿಂಗ್ ಕೆಲಸಗಳು, ಇದೆಲ್ಲ ಒಂದಷ್ಟು ಕೆಲಸಗಳನ್ನೆಲ್ಲ ಮಾಡ್ತಾನೆ. ಇದೆಲ್ಲ ಮಕ್ಳಿಗೆ ಕಲಿಸಿರ್ಬೇಕು. ಸೊ ಗಿಡವಾಗಿ ಬಗ್ಗದ್ದು ಮರವ ಮರವಾದಾಗ ಬಗ್ಗೀತೆ ಅಂತ ಗಾದೆ ಹೇಳ್ತಾರೆ ನೋಡಿ. ಹಾಗೆ ನಮ್ಮ ಚಿಕ್ಕ ವಯಸ್ಸಿಂದನೇ ಇದನ್ನೆಲ್ಲ ಕಲಿಸಿದ್ರೆ ಮಕ್ಕಳು ಸೊ ಯಾರ ಮೇಲಾದರೂ ಡಿಪೆಂಡ್ ಆಗೋದು ತಪ್ಪುತ್ತೆ. ಅವ್ರ ಕೆಲಸನ ಅವರೇ ಮಾಡ್ಕೊಳ್ಳೋ ರೀತಿ ಮಕ್ಕಳನ್ನ ಬೆಳೆಸಬೇಕು. ನಾವೀಗಲೂ ಅಷ್ಟೇ ಸುಜಿತ್ಗೆಲ್ಲನೂ ಕೂಡ ಹೇಳ್ಕೊಡ್ತೀವಿ ಕೆಲಸ ಮಾಡೋದು ಪ್ರತಿಯೊಂದು. ಅವ್ನು ನಮ್ಮನ್ನೆಲ್ಲ ನೋಡಿ ನೋಡಿ ಸುಜಿತ್ತು ಅಷ್ಟೇ ಒಂದಷ್ಟೆಲ್ಲ ಕೆಲಸಗಳನ್ನ ಕಲ್ತು ಬಿಟ್ಟಿದ್ದಾನೆ. ಮ ಒಂದೊಂದು ಸಲ ಸುಜಿತ್ತು ಎಲ್ಲ ಹಂಡು ಬಿಡ್ತಾನೆ ಮನೆ ತುಂಬ. ಆಮೇಲೆ ಎಲ್ಲ ಅವನೇ ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡಿ ಯಾವ್ದ್ಯಾವ್ದು ಎಲ್ಲಿ ತೊಗೊಂಡಿದ್ದ ಅಲ್ಲೇ ಇಟ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಹೋಗ್ತಾನೆ. ಸೊ ಈ ಥರದ್ದೆಲ್ಲ ಮಕ್ಕಳಿಗೆ ನಾವೇ ಹೇಳಿಕೊಟ್ಟು ಕಲಿಸ್ಬೇಕು. ಇನ್ನು ಗಾರ್ಡನಲ್ಲಿ ಗಿಡಗಳು ನೋಡ್ತಾ ಇದ್ದೀರಾ, ಎಷ್ಟು ದೊಡ್ಡ ದೊಡ್ಡ ಗಿಡಗಳಾಗಿದ್ದಾವೆ ಅಂದರೆ ಹೂವಂತೂ ತುಂಬ ಕಡಿಮೆ. ಸೊ ತಾತಂಗೆ ಹೇಳಿದ್ದೀನಿ, ಸಂಡೇ ಏನಾದರೂ ಬಂದು ಕ್ಲೀನ್ ಮಾಡಿಕೊಡ್ತಾರ ನೋಡ್ಬೇಕು. ಇತ್ತೀಚೆಗೆ ನಂಗೆ ಟೈಮೇ ಆಗ್ತಾಯಿಲ್ಲ. ಬನ್ನಿ ಪಟ್ಟಂತ ಒಂದು ಹೋಮ್ ರೆಮಿಡಿ ಹೇಳ್ಕೊಡ್ತೀನಿ. ಬಹಳಷ್ಟು ಜನಕ್ಕೆ ಬಹಳಷ್ಟು ಜನಕ್ಕೇನು ನನಗೂ ಕೂಡ ಈ ಲಿಪ್ಸ್ ಎಲ್ಲ ತುಂಬ ಡಾರ್ಕ್ ಆಗಿಬಿಟ್ಟಿರುತ್ತೆ ಕೆಲವೊಂದು ಸಲ ಲಿಪ್ಸ್ಟಿಕ್ಗಳನ್ನ ಯೂಸ್ ಮಾಡಿ ಈ ಥರ ಎಲ್ಲ. ಕೆಲವ್ರಿಗೆ ಮೊದಲಿಂದನೂ ಹಾಗೇ ಇರುತ್ತೆ. ಸೊ ಈ ರೆಮಿಡಿನ ಉಪಯೋಗಿಸೋದ್ರಿಂದ ನಿಮಗೆ ಚೇಂಜಸ್ನ ಕಾಣ್ಬೋದು, ಪಿಂಕ್ ಲಿಪ್ಸ್ ಆಗುತ್ತೆ. ಸೊ ನೈಟ್ ಮಾಡಬೇಕು ಇದನ್ನು. ಸ್ವಲ್ಪ ಕಾಫಿ ಪೌಡರು, ಜೇನುತುಪ್ಪ ಒಂದು ಸ್ವಲ್ಪ, ಜೇನುತುಪ್ಪ ಇಲ್ಲ ಅಂದರೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಅಂದರೆ ಸಕ್ಕರೆ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಇಷ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ. ಸಂಜೆ ಮಲ್ಗೋಕ್ಕೆ ಮುಂಚೆ ನನಗಂತೂ ಫೇಸ್ ವಾಶ್ ಮಾಡಿ ಅಭ್ಯಾಸ ಇದೆ. ಆ ಥರ ಅಭ್ಯಾಸ ಇದ್ದರೆ ಫೇಸ್ ವಾಶ್ ಮಾಡಿ ನಂತರ ಇದನ್ನು ಲಿಪ್ಸ್ ಮೇಲೆ ಹಚ್ಚಿ ಸ್ವಲ್ಪ ಸ್ಕ್ರಬ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡಬೇಕು. ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟು ಇದನ್ನು ನೀವು ತೊಳಿಬಾರ್ದು, ಒಂದು ಬಟ್ಟೆಯಿಂದ ಅಥವಾ ಕಾಟನ್ನಿಂದ ಒರೆಸ್ಬಿಟ್ಟು ಹಾಗೆ ಮಲಗಬೇಕು. ಈ ಥರ ಮಾಡೋದ್ರಿಂದ ಒಂದು ಇಪ್ಪತ್ತು ದಿವಸದಲ್ಲೆಲ್ಲ ನಮ್ಮ ಲಿಪ್ಸು ಕಲರ್ ಚೇಂಜ್ ಆಗುತ್ತನ್ನು ನೋಡ್ಬೋದು ನೀವೇ. ಇನ್ನು ಗುರುವಾರ ರಾಯರ ಪೂಜೆ ಎಲ್ಲ ಆಗಿದೆ, ಬ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ ಇವಾಗ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಗುರುವಾರ ಕೆಲಸ ಎಲ್ಲ ಮುಗಿಸಿ ರಾಯರ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ. ಸೊ ರಾಯರ ಮಠಕ್ಕೆ ಹೋಗಿ ಬಂದಮೇಲೆ ನಿಮಗೆ ಸಿಗ್ತೀನಿ. ಮತ್ತು ಒಂದು ಬ್ಲೌಸ್ ಡಿಸೈನ್ಸ್ ಕೂಡ ಮಾಡಿಸಿದ್ದೀನಿ. ಸೊ ಅದು ಹೇಗೆ ಬಂದಿದೆ ಅಂತ ಅದನ್ನು ಕೂಡ ತೋರಿಸ್ತೀನಿ. ಬನ್ನಿ ಇವಾಗ ಫಸ್ಟು ರಾಯರ ಮಠಕ್ಕೆ ಹೋಗಿ ಬಂದ್ಬಿಡೋಣ. ಸೊ ರಾಯರ ಮಠಕ್ಕೆ ಹೋಗೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಬನ್ನಿ ಇವಾಗ ರಾಯರ ಮಠಕ್ಕೆ ಹೋಗಿ ಬರೋಣ. ಪೂಜೆ ಕೂಡ ಹೇಗಾಯಿತು ಅಂತ ತೋರಿಸ್ತೀನಿ. ಟೈಮ್ ಹನ್ನೊಂದು ಗಂಟೆ ಇಲ್ಲೇ. ಸೊ ಇವಾಗ ಬೇಗ ಹೋಗಿ ಬೇಗ ಬರುವ.
ನನ್ನ ರೊಟೀನ್ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಗುರುವಾರ ರಾಯರ ಮಠ, ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗೋದು ಅಭ್ಯಾಸ. ಬಂದೆ, ರಾಯರ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಒಂದೇನು ಗೊತ್ತಾ, ರಾಯರನ್ನ ಬೇಡ್ಕೊತ ನಿಂತ್ಕೊಂಡೆ. ಆ ರಾಯರು ಬೃಂದಾವನದ ಮೇಲೆ ಒಂದು ಸೀತಾಫಲ ಇಟ್ಟಿದ್ದಾರೆ ನೋಡಿ, ಅದು ಟಪ್ ಅಂತ ನನಗೆ ಬೇಡ್ಕೊಂಡಾಗ ನಿಂತ್ಕೊಂಡಾಗ ಟಪ್ ಅಂತ ಅದನ್ನು ಕೆಳಗೆ ಬೀಳಿಸಿದ್ರು. ಏನಪ್ಪ ಇದು, ರಾಯರು ನನಗಿವತ್ತು ಈ ಫಲನ ಒಂದು ಈ ಹೂವು ಸಾಮಾನ್ಯ ಬೀಳೋದನ್ನು ನಾನು ನೋಡಿದ್ದೀನಿ. ಸೊ ರಾಯರು ಇವತ್ತು ನನಗೆ ಫಲದ ಒಂದು ಆಶೀರ್ವಾದ ಮಾಡಿದ್ರು ಅಂತಲೇ ಅನ್ನಿಸ್ತು. ಸೊ ಇವಾಗ ಮನೆಗೆ ಬಂದೆ, ಮನೆಯವ್ರಿಗೆ ಒಂದು ಸ್ವಲ್ಪ ಮಿಲ್ಕ್ ಶೇಕ್ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲೇ ಒಂದು ಟೂ ಅವರ್ ಮುಂಚೆ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೆ, ಮನೆಯಲ್ಲಿ ಯಾವುದಿದೆ ಅದು. ಅದ್ರ ಜೊತೆಗೆ ಒಂದು ಬಾಳೆಹಣ್ಣು ಮತ್ತು ಒಂದೇ ಒಂದು ಸ್ಪೂನ್ ಸಕ್ಕರೆ, ಡೇಟ್ಸ್ದು ಒಂದು ಸಿರಪ್ಪು ಹಾಕಿಬಿಟ್ಟು, ಸಿರಪ್ ಹಾಕಿ ಅದಕ್ಕೆ ಒಂದು ಗ್ಲಾಸ್ ಹಾಲು ಹಾಕಿ ಚೆನ್ನಾಗಿ ರುಬ್ಬಿ ಅವ್ರಿಗೊಂದು ಗ್ಲಾಸು ಮಿಲ್ಕ್ ಶೇಕ್. ಡೈಲಿ ಕೊಡಲ್ಲ, ಒಂದು ಎರಡು ಮೂರು ದಿವ್ಸಕ್ಕೆ ಒಂದು ಸಲ ಈ ಥರ ಮಾಡಿಕೊಡ್ತೀನಿ. ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ. ಸೊ ಡಯಟ್ ಮಾಡೋರು ಬೇಕಿದ್ದರೆ ಓಟ್ಸ್ನ ಉಪಯೋಗಿಸಿ ಫ್ರೈ ಮಾಡಿ ಹಾಕ್ಕೋಬೋದು, ನೆನೆಸಿ ಹಾಕ್ಕೋಬೋದು. ಡಯಟ್ ಮಾಡೋರು ಶುಗರ್ನ ಕಂಟ್ರೋಲ್ ಮಾಡಿ, ಶುಗರ್ ಕಂಟ್ರೋಲ್ ಮಾಡಿ ಮಿಕ್ಕಿದ್ದೆಲ್ಲ ಹಾಕ್ಕೊಂಡು ಈ ಥರ ಕುಡಿಯೋದ್ರಿಂದ ಒಂದು ಗಟ್ ಹೆಲ್ತ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಡಯಟ್ ಮಾಡೋರ್ಗಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಡಯಟ್ ಯಾರು ಮಾಡ್ತಾಯಿಲ್ಲ ಅಂದರೆ ಸಕ್ಕರೆನ ಉಪಯೋಗಿಸ್ಬೋದು. ಆದಷ್ಟು ದಿನನಿತ್ಯದ ಬಳಕೆಯಲ್ಲಿ ಶುಗರನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿದೆ. ಸೊ ಮನೆಯವ್ರಿಗೆ ಕೊಟ್ಟಿದ್ದಾಯಿತು.
ಈಗ ತಾನೇ ರಾಯರ ಮಠದಿಂದ ಬಂದೆ. ಸೊ ಹೊಟ್ಟೆ ಹಸಿತಿದೆ ಅಂದರೆ ಏನು ಮಾಡ್ತೀನಿ ಗೊತ್ತಾ, ಇವಾಗ ಮನೆಯವ್ರಿಗೆ ಒಂದು ಮಿಲ್ಕ್ ಶೇಕ್ ಮಾಡಿಕೊಟ್ಟೆ, ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕು. ಇಷ್ಟಪಟ್ಟು ಕುಡಿತಾರೆ. ಸೊ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ನಾನಿವಾಗ ತುಂಬ ಹೊಟ್ಟೆ ಹಸಿದ್ರೆ ಸ್ವೀಟ್ ತಿನ್ನೋದು ಅದು ಇದು ತಿನ್ನೋದು ಏನು ಮಾಡೋಣ, ಏನು ಮಾಡ್ತಾಯಿದ್ದೀನಿ ಬನ್ನಿ ತೋರಿಸ್ತೀನಿ. ಸೊ ಇದು ವೀಟ್ ಬ್ರೆಡ್ಡು.
ನಮ್ಮ ಗುಬ್ಬಿಲಿ ವೀಟ್ ಬ್ರೆಡ್ಡು ಸ್ವಲ್ಪ ಸಿಗೋದು ಕಷ್ಟ. ಸೊ ಯಾರಾದರೂ ತುಮಕೂರಿಂದ ಬರೋದಿದ್ರೆ ತರಿಸ್ಕೊಂಬಿಡ್ತೀನಿ. ನನಗೆ ತುಂಬ ಹೊಟ್ಟೆ ಹಸಿವಾಯಿತು ಅಂದರೆ ಕೆಲವೊಂದು ಸಲ ಈಗ ಮಾಡ್ಕೋತೀನಿ. ಟೋಸ್ಟ್ ಮಾಡ್ಕೋತಾ ಇದ್ದೀನಿ ಫಸ್ಟು ವೀಟ್ ಬ್ರೆಡ್ಡು. ನಾನು ಮೈದಾ ಬ್ರೆಡ್ಡನ್ನು ಅಷ್ಟೊಂದು ಬಳಸಲ್ಲ. ಸೊ ಮನೆಯವ್ರಿಗೆ ಮಾಡ್ಕೊಡೋದಾದರೆ ಮೈದಾ ಹಿಟ್ಟನ್ನು ಉಪಯೋಗಿಸ್ತೀನಿ ಅವ್ರಿಗೆ. ಸೊ ಅವರು ಸ್ವಲ್ಪ ಇರೋದೇ ಸಣ್ಣ ನೋಡಿ, ಸೊ ದಪ್ಪ ಆದರೂ ಏನು ತೊಂದರೆ ಇಲ್ಲ. ಹಂಗಾಗಿ ಇವಾಗ ರೋಸ್ಟ್ ಮಾಡಿಕೊಂಡೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಇದಕ್ಕೇನು ಮೊಟ್ಟೆ ಗಿಟ್ಟೆ ಇದನ್ನೆಲ್ಲ ಏನು ಹಾಕ್ತಾಯಿಲ್ಲ. ಬೇಕಿದ್ರೆ ಇದಕ್ಕೆ ಮೊಟ್ಟೆ ಕೂಡ ಒಂದು ಆಮ್ಲೆಟ್ ಮಾಡ್ಕೊಂಡು ಹಾಕ್ಕೊಂಡು ತಿನ್ಬೋದು, ತೊಂದರೆ ಇಲ್ಲ. ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಈಗ ಎರಡು ಕಡೆ ತುಂಬ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಇಷ್ಟಪಡೋರು ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಸೊ ಡಯಟ್ ಮಾಡೋರು ಏನು ಅಂದರೆ ಈ ಕೆಲವೊಂದು ಸಲ ಈ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ ತುಂಬ ಜನಕ್ಕೆ. ಅಂದರೆ ಸ್ವೀಟ್ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ ಸ್ವೀಟ್ ಬಿಟ್ಟಾಗ. ಅಂಥವ್ರು ಈ ಥರದ್ದೆಲ್ಲ ಯೂಸ್ ಮಾಡಿದ್ರೆ ಒಂದು ಸ್ವೀಟ್ ಕ್ರೇವಿಂಗ್ಸು ಒಂದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಇವಾಗ ಒಂದು ಪೀಸ್ಗೆ ಸ್ವಲ್ಪ ಡೇಟ್ಸ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಅರ್ಧ ಬಾಳೆಹಣ್ಣನ್ನ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಬ್ರೆಡ್ನ ಇಟ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ ನಿಜವಾಗ್ಲೂ. ನಮ್ಮ ಸುಜಿತ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಈಗ ನೋಡ್ತಾ ಇದ್ದೀರಲ್ಲ, ಸೂಪರಾಗಿದೆ, ಎಷ್ಟು ರುಚಿಯಾಗಿದೆ ಅಂತಂದರೆ ನೀವು ಬೇಕಿದ್ರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಆಹಾ, ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ಅದ್ಭುತವಾಗುತ್ತೆ.
ಒಂದೊಂದ್ಸಲ ಈ ಥರ ಮಾಡ್ಕೊಂಡು ತಿನ್ನೋದ್ರೆ ನಂಗೆ ತುಂಬ ಇಷ್ಟ ಈ ಥರ ಫುಡ್ಗಳೆಲ್ಲ.
ಹಲೋ ಸ್ನೇಹಿತರೆ, ಬನ್ನಿ ಇವಾಗ ಅಡುಗೆ ಮಾಡೋಣ. ಟೈಮು ಜಾಸ್ತಿ ಓವರೇ ಆಗೋಯ್ತು. ಒಂದು ಗಂಟೆ ಅಷ್ಟರಲ್ಲಿ ಆ್ಯಕ್ಚುಲಿ ಊಟನೇ ಮಾಡ್ತಿದ್ವೇನೋ, ಇವತ್ತು ಇಷ್ಟೊಂದು ಟೈಮ್ ಆಗಿದೆ.
ಸೊ ಇವಾಗ ಪಾತ್ರೆಗಳೆಲ್ಲ ಪಟ ಪಟ ಅಂತ ಜೋಡಿಸ್ಕೊತಾ ಇದ್ದೀನಿ, ಒಂದು ಕಡೆ ಅಡುಗೆಗೆ ಇಡ್ತಾ ಇದ್ದೀನಿ. ನನ್ನ ಟೈಮಿಂಗ್ಸ್ ಬಂದು ನಿಮ್ಗೆ ಗೊತ್ತೇ ಇದೆ, ಹನ್ನೆರಡುವರೆಗೆ ನಾನು ಅಡುಗೆಗೆ ಇಟ್ಬಿಡ್ತೀನಿ, ಒಂದು ಕಡೆ ಅನ್ನ ಒಂದು ಕಡೆ ಮುದ್ದೆಗೆ. ಸೊ ಇವತ್ತು ಒಂದು ಗಂಟೆ ಆದರೂ ಇದೇನೋ ಮೊಬೈಲಲ್ಲಿ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡು ಟೈಮೇ ನೋಡಿಲ್ಲ, ಒಂದು ಗಂಟೆ ಆಗೋಯ್ತು. ಸೊ ಹಾಗಾಗಿ ಪಟ ಪಟ ಅಂತ ಇವಾಗ ರೈಸು ಮುದ್ದೆಗೆ ಇಟ್ಕೋತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡಿದ್ದೀನಿ, ತೊಂಡೆಕಾಯಿ ಮತ್ತು ಬದನೆಕಾಯಿ. ಸೊ ನಾನು ಬಡ ಬಡ ಕೆಲಸ ಮಾಡೋದು ನೋಡಿ ನಮ್ಮ ಮನೆಯವ್ರು ಕೂಡ ಓಡಿ ಬಂದಿದ್ದಾರೆ. ಸೊ ಕಳಿಸ್ದೆ ಅವ್ರಿಗೆ, ನಾನು ಮಾಡ್ಕೋತೀನಿ ಹೋಗ್ರಿ, ಏನು ತೊಂದರೆ ಇಲ್ಲ, ಊಟಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ದೆ ಅವ್ರಿಗೆ. ಸೊ ಅವ್ರಿಗೆ ಎಲ್ಲ ಒಬ್ಬಳೇ ಕೆಲಸ ಮಾಡ್ತಾಯಿದ್ರೆ ಅವ್ರಿಗೊಂಥರ ಸಮಾಧಾನ ಇಲ್ಲ, ಜೀವ ಎಲ್ಲ ಪಿಟಿ ಪಿಟಿ ಅಂತ ಇರುತ್ತೆ ಅವ್ರಿಗೆ, ನಾನು ಹೆಲ್ಪ್ ಮಾಡಿಕೊಡೋಣ ಅಂತ. ಸೊ ಬೇಡ ಹೋಗ್ರಿ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ.
ಜ್ವರ ಬಂದು ಹೋದಾಗಿಂದ
ಬನ್ನಿ ಇವಾಗ ಒಂದು ಬ್ಲೌಸ್ದು ಡಿಸೈನ್ಸ್ನ ತೋರಿಸ್ತೀನಿ ನಾನು ನಿಮಗೆ.
ಸರಿಯಾಗಿ ಎಕ್ಸಸೈಸ್ ಮಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗುತ್ತೆ, ಜಾಸ್ತಿ ಮಾಡೋಕ್ಕಾಗಲ್ಲ. ಎಲ್ಲಾರ ಸ್ವಲ್ಪ ಹೊರಗೆ ಹೋಗ್ಬಂದ್ರೆ ಸುಸ್ತು ಸುಸ್ತು, ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ವೈರಲ್ ಫೀವರ್ ಬಂದರೆ ಹಿಂಗೇನೆ. ಇನ್ನು ಶ್ವೇತಾ ಅವ್ರ ಶಾಪಿಗೆ ವಿಸಿಟ್ ಮಾಡಿದ್ದೆ. ಮೊನ್ನೆಯಿಂದನೂ ಶ್ವೇತಾ ಫೋನ್ ಮಾಡ್ತಾನೆ ಇದ್ರು, ಬನ್ನಿ ಶ್ವೇತಾ ಬನ್ನಿ ಶ್ವೇತಾ ಅಂತ. ಓ ದೇವ್ರ, ನಂಗೆ ಹೋಗೋಕ್ಕೆ ಟೈಮ್ ಆಗಿಲ್ಲ, ನಾನು ಹೋದಾಗ ಅವರು ಸಿಗಲ್ವಾ. ಸರಿ ನಿನ್ನೆ ಹೋಗೋಣ ಅಂತ ಫೋನ್ ಮಾಡಿದೆ. ವಾಸವಿಲಿ ಚೀಟಿ ಕಟ್ಟೋದಿತ್ತು. ಸೊ ಹಾಗಾಗಿ ಹೋಗ್ಬಿಟ್ಟು ಹಂಗೆ ವಿಸಿಟ್ ಮಾಡೋಣ ಅಂದರೆ ಅವ್ರು ಯಾರೋ ಫ್ರೆಂಡ್ಸ್ ಬಂದಿದ್ರು ಅಂತ ಮನೆಗೆ ಹೋದವ್ರು ಅವ್ರ ಶಾಪೇ ಓಪನ್ ಮಾಡಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾಳೆ ಬರ್ತೀನಿ ಅಂತ ಈಗ ರಾಯರ ಮಠಕ್ಕೆ ಹೋದಾಗ ಫೋನ್ ಮಾಡಿದೆ. ಶಾಪ್ ಓಪನ್ ಇದೆ, ಅವರಿಲ್ಲ, ಬ್ಯುಸಿ ಫುಲ್ ಅವರು. ಸೊ ತುಂಬ ಚೆನ್ನಾಗಿರೋ ಹೊಸ ಹೊಸ ಕಲೆಕ್ಷನ್ ತೊಗೊಂಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಅದರಲ್ಲೂ ಕಾಟನ್ ಯಾರೆಲ್ಲ ಲೈಕ್ ಮಾಡ್ತೀರ ಅವ್ರಿಗಂತೂ ಕಾಟನಲ್ಲಿ ಫುಲ್ ಗ್ರ್ಯಾಂಡಾಗಿರೋಂಥವು ತಂದಿದ್ದಾರೆ. ಸೊ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆ ಗೊತ್ತಾ, ನಾಳೆ ನೋಡೋಣ, ಫುಲ್ ವೀಡಿಯೋಸು ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಏಕೆಂದರೆ ತುಂಬ ಕಲೆಕ್ಷನ್ ಹಾಕಿದ್ದಾರೆ, ಲಾಟ್ ಆಫ್ ಕಲೆಕ್ಷನ್ ಹಾಕಿದ್ದಾರೆ.
ಹೊಸ ಹೊಸ ಕಲೆಕ್ಷನ್ನು, ಇನ್ನು ನ್ಯೂ ಇಯರ್ಗೆ ಇನ್ನೂ ಕಲೆಕ್ಷನ್ ಬರ್ತಾ ಇದೆ. ಯಾರಿಗೆಲ್ಲ ಬೇಕು ಹೊಸ ಹೊಸ ಡ್ರೆಸ್ಗಳು, ಅದು ತೌಸಂಡ್ ರುಪೀಸ್ ಒಳಗಡೆನೇ ಇರುತ್ತೆ ಎಲ್ಲನೂ ಕೂಡ. ತುಂಬ ಚೆನ್ನಾಗಿದೆ. ನಾನಂತೂ ರ್ಯಾಂಡಮಾಗಿ ಒಂದು ಎರಡು ಡ್ರೆಸ್ ಎತ್ಕೊಂಬಂದೆ. ನಾಳೆ ನೋಡೋಣ, ಎರಡು ಗಂಟೆ ಹಂಗೆ ಬರ್ರಿ ಅಂದರು. ನಂಗೆ ಆಗಲ್ಲ, ಯಾಕೆಂದರೆ ಮನೆಯವ್ರಿಗೆ ಸ್ವಲ್ಪ ಇನ್ನೂ ಎಲ್ತು ಸರಿ ಹೋಗಿಲ್ಲ ಪಾಪ, ಯಾಕೋ ಸುಸ್ತಂತಲೇ ಇದ್ದಾರೆ. ಸುಜಿತ್ನ ಕರ್ಕೊಬರೋದು ಇದೆಲ್ಲ ನಾನೇ ಮಾಡ್ತಾಯಿದ್ದೀನಿ. ಸೊ ತುಂಬ ದೂರ ಸುಜಿತ್ ಸ್ಕೂಲು, ಹೋಗಿ ಬರೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ ನನಗಂತೂ. ಬಿಸಿಲು ಬೇರೆ ಅದರಲ್ಲೂ. ನೋಡೋಣ ನೋಡೋಣ ಟೈಮ್ ಏನಾದರೂ ಆದರೆ ನಾಳೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಒಂದು ಬ್ಲೌಸು ಸ್ಟಿಚ್ಚಿಗೆ ಹಾಕಿದ್ದೆ, ತುಂಬ ದಿನಗಳೇ ಆಯಿತು ಇದು ಕೊಟ್ಟು. ಬಟ್ ಇದನ್ನು ನಾನು ಆರ್ ವಿ ಅವ್ರ ಹತ್ರ ಕೊಟ್ಟಿರಲಿಲ್ಲ, ನಾನು ಕೊಟ್ಟಿದ್ದು ಹೆಗ್ಗೆರೆ ರೂಪಾ ಅವ್ರ ಹತ್ರ. ಸೊ ಸುಮಾರಷ್ಟು ಜನ ನಾನು ತೋರಿಸಿದಂಥ ಡಿಸೈನ್ಸ್ನ ಅದೇ ಬೇಕು ಅಂತ ಮಾಡಿಸ್ಕೊಂಡಿದ್ದೀರ ಅವ್ರ ಹತ್ರ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಉಡ್ಸಿದಂಥ ಸಾರಿ ನೋಡಿ. ನಾನು ಆ್ಯನಿವರ್ಸರಿಗೆ ಅಂತ ರೆಡಿ ಮಾಡಿಸ್ಕೊಂಡಿದ್ದೀನಿ. ಸೊ ನೋಡಿದ್ರೆ ಮನೆಯವ್ರಿಗೆ ಸರಿಗೆ ಹುಷಾರಿಲ್ಲ, ಅದೇ ಹೇಳ್ತಾ ಇದ್ದೆ ಆ್ಯನಿವರ್ಸರಿ ಅಷ್ಟರಲ್ಲಿ ಹುಷಾರಾಗಿ ನೀವು ಅಂತ. ಹ್ಞೂ ಸರಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ನೋಡಿ, ಇಪ್ಪತ್ತನೇ ವರ್ಷಕ್ಕೆ ಬೀಳ್ತಾ ಇದೆ ನಮ್ಮದು ಆ್ಯನಿವರ್ಸರಿ. ಇಪ್ಪತ್ತು ವರ್ಷ ತುಂಬಿಲ್ಲ, ಇಪ್ಪತ್ತು ವರ್ಷಕ್ಕೆ ಬೀಳ್ತಾ ಇದೆ, ಹತ್ತೊಂಬತ್ತನೇ ವರ್ಷ ಕಂಪ್ಲೀಟ್ ಆಗ್ತದೆ. ಸ್ಯಾರಿ ಇದು ನೋಡಿ, ನಮ್ಮ ಮನೆಯವ್ರು ಕೊಡಿಸಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಉಡ್ಸಿದ್ದನ್ನು ನೀವು ನೋಡಿದರೆ ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ. ನಿಜವಾಗ್ಲೂ ಈ ಜರಿ ನೋಡಿ ಇದು ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಕ್ವಾಲಿಟಿ ಇದೆ ಅಂತ ಅಂದರೆ. ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ನಾನು ತೊಗೊಂಡಿರೋ ಅಂಥದ್ದು. ಎಲ್ಲಿ ಹೇಳಿ? ಕೌಶಿಕಲ್ಲಿ, ಕಲ್ಲೂರಲ್ಲಿ. ಸೊ ಈ ಥರದ್ದೆಲ್ಲ ನಾವು ಶೋರೂಮಲ್ಲಿ ದೊಡ್ಡ ದೊಡ್ಡ ಶಾಪಲ್ಲೆಲ್ಲ ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ ಸ್ಯಾರಿ. ಏನಿಲ್ಲ ಅಂದರೂ ನಿಮಗೆ ಇದು ನನಗೆ ನನಗೆ ಸಿಕ್ಕಿರೋದು ಇದು ಹತ್ತು ಸಾವಿರಕ್ಕೆ, ಒಂಬತ್ತು ಸಾವಿರದ ಆರುನೂರೋ ಏನೋ ಸಿಕ್ಕಿರೋದು. ಸೊ ನೀವು ಹೊರಗಡೆ ಹೋದರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಅಂದರೆ ಶೋರೂಮ್ಗೆ ಹೋದರೆ ಒಂದು ಏನಿಲ್ಲ ಅಂದರೂ ಒಂದು ಹದಿನೈದರಿಂದ ಹದಿನಾರು ಸಾವಿರ ಹಿಂಗೆಲ್ಲ ಹೇಳ್ತಾರೆ. ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ತುಂಬ ಚೆನ್ನಾಗಿದೆ. ಇದು ನೋಡಿ, ಕುಚ್ಚು ಈ ಥರ ಶ್ವೇತಾ ಅವ್ರ ಸಾರಿ ರೂಪಾ ಅವರೇ ಹಾಕ್ಕೊಟ್ಟಿರೋ ಅಂಥದ್ದು. ಈ ಥರ ಸಿಂಪಲಾಗಿ ಹಾಕ್ಸಿದ್ದೀನಿ ನಾನೇನು ಅಂತ ಕುಚ್ಚೆಲ್ಲ ನನಗೆ ಅಷ್ಟೊಂದು ಕ್ರೇಜ್ ಇಲ್ಲ. ಸೊ ಯಾವುದಾದ್ರೂ ಒಂದು ಹಾಕಿದ್ರೆ ಆಯಿತು. ಸೊ ಅವರು ಡಿಸೈನ್ಸ್ ಕಳಿಸಿದ್ರು, ಈ ರೀತಿಯಾಗಿ ಹಾಕ್ಸ್ಕೊಂಡಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗಿ ಇನ್ನು ಇನ್ನೊಮ್ಮೆ ತೋರಿಸ್ತೀನಿ ನಾನು ನಿಮಗೆ. ಬಟ್ ಸ್ಯಾರಿ ಅಂತೂ ಆಸಮಾಗಿದೆ, ನನಗಂತೂ ಹಾಕ್ಕೊಂಡ್ರೆ ಸೂಪರಾಗಿ ಕಾಣಿಸ್ತೀನಿ. ಸೊ ನೋಡೋಣ, ಆ್ಯನಿವರ್ಸರಿಗೆ ಇನ್ನೂ ಒಂದು ಸ್ಯಾರಿ ಬ್ಲೌಸು ರೆಡಿ ಆಗ್ತಾ ಇದೆ. I think ಎಂಟನೇ ತಾರೀಕು ಬ್ಲೌಸ್ ಕೊಡಿ ಅಂತ ಅದನ್ನು ನಾನು ಆರ್ ವಿ ಅವ್ರಿಗೆ ಕೊಟ್ಟಿದ್ದೀನಿ ಮಿಷಿನ್ ವರ್ಕು. ಚೆನ್ನಾಗಿದೆ ಡಿಸೈನು ಹಾಕಿರೋದು ಅದು ಕೂಡ. ನೋಡೋಣ ಅವ್ರು ಹೇಗೆ ಮಾಡಿಕೊಡ್ತಾರೆ ಅಂತ. ಸೊ ನಿನ್ನೆನೇ ರೆಡಿ ಮಾಡೋಕ್ಕೆ ತಕ್ಕೊಂಡ್ರು ನೋಡಿ ಈ ಸ್ಯಾರಿ ಆ್ಯನಿವರ್ಸರಿಗೆ ಅಂತ. ಸೊ ಎರಡು ಸ್ಯಾರಿನೂ ನಾನು ರೆಡಿ ಮಾಡಿಸ್ತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ ಅದನ್ನು ಹಾಕೊಳ್ಳೋದ ನೋಡೋಣ. ಇನ್ನು ಬ್ಲೌಸಿಗೆ ಬಂದರೆ ರಮಾ ಗ್ರೀನು, ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಿದೆಯಾ ಖಂಡಿತ ಗೊತ್ತಿಲ್ಲ, ನನಗೆ ಸಿಂಪಲ್ ಡಿಸೈನ್ ಮಾಡಿ ಅಂತ ಹೇಳಿದ್ದೆ. ಸೊ ನೋಡಿ, ಇದು ಈ ಥರ ಹಾಕಿ ನನಗೆ ಬ್ಲೌಸ್ಗಳಲ್ಲಿ ಜಾಸ್ತಿ ಇಲ್ಲ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇದನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ ಸಿಂಪಲ್ ಡಿಸೈನು, ಎಲಿಗೆಂಟಾಗಿರಲಿ, ಸಿಂಪಲ್ ಆಗಿರಲಿ ಅಂತ ಹೇಳಿದೆ. ಈ ಒಂದು ವರ್ಕಿಗೆ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ತೊಗೊಂಡಿದ್ದಾರೆ. ಸೊ ಸ್ಟಿಚಿಂಗ್ ಬಂದು ಫೈವ್ ಹಂಡ್ರೆಡು. ಫಿಟ್ಟಿಂಗ್ ಪರ್ಫೆಕ್ಟಾಗಿ ಸೂಪರಾಗಿ ಮಾಡಿದ್ದಾರೆ. ಫಿಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದೇನು ಅಂತಂದರೆ ವರ್ಕು ಅವ್ರಿಗೆ ಹೇಳಿದ್ದೆ, ಸೊ ಈ ಥರ ಸಿಂಪಲಾಗಿ ಮಾಡಿ ಅಂತ. ಬಟ್ ಏನು ಅಂತಂದರೆ ಅವ್ರ ಕಡೆ ವರ್ಕ್ ಮಾಡೋರು ಏನಾದರೂ ಒಂದು ಮಿಸ್ಟೇಕ್ ಮಾಡಿರ್ತಾರೆ. ನೋಡಿ, ನಾನು ಇಷ್ಟೇ ಚಿಕ್ಕ ಡೀಪ್ ಹಾಕಲ್ಲ, ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ಇಡಿ ಅಂತ ಸುಮಾರು ಸಲ ಹೇಳಿ ಕಳಿಸಿದ್ದೆ. ಬಟ್ ಅವ್ರು ಹೇಳಿದ್ರು ಕೂಡ ಏನು ಮೆಜರ್ ಇತ್ತು ಅದಕ್ಕೆ ಮಾಡ್ಕೊಂಡು ತಂದಿದ್ದಾರೆ. ಸೊ ನಾವು ಹೊಲ್ಸಿದ ಮೇಲೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇದು ನಿಮಗೆ ವೀಡಿಯೋನಲ್ಲಿ ನೋಡೋಕ್ಕಿಂತ ರಿಯಲಾಗಿ ಕಲರ್ ತುಂಬ ಚೆನ್ನಾಗಿದೆ ಇದು. ಸೊ ಇಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಇದು ಡಿಸ್ಟಪ್ ಡಿಸ್ಟೆಂಪರ್ ಕಲರ್, ಗ್ರೀನ್ ಕಲರ್ ಅಲ್ಲ. ನೋಡಿ, ಇಲ್ಲಿ ಈ ಥರ ಕಟ್ ವರ್ಕ್ ಚೆನ್ನಾಗಿದೆ. ಇದೆಲ್ಲ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಡಿಸೈನ್. ಇದನ್ನು ಯಾರಿಗೋ ಮೈಸೂರು ಸಿಲ್ಕ್ ಸ್ಯಾರಿಗೆ ಅವರೇ ರೂಪ ಅವ್ರು ಮಾಡಿದರು. ಸೊ ಪ್ಯಾಟ್ರನ್ನು ನನಗೆ ಇಷ್ಟ ಆಗಿತ್ತು, ಕಳಿಸಿ ಅಂತ ಅಂದೆ. ಸೊ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಮೈಸೂರು ಸಿಲ್ಕಿಗೆ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ನಾನು ಎಕ್ಸ್ಟ್ರಾ ಹೇಳಿದ್ದೆ. ಈ ಬೀಡ್ಸ್ ಹಾಕ್ ಹಾಕೋದಕ್ಕೆ ಎಕ್ಸ್ಟ್ರಾ ತ್ರೀ ಫಿಫ್ಟಿ ಏನೋ ತೊಗೋತಾರೆ. ಪಾಪ ಏನು ಗೊತ್ತಾ, ಇದೆಲ್ಲ ಅವ್ರ ಕೈಯಲ್ಲಿ ಹಾಕಬೇಕು, ಕೈಯಲ್ಲಿ ಹಾಕ್ಬೇಕಲ್ವ, ಹಂಗಾಗಿ ಸ್ವಲ್ಪ ರಿಸ್ಕೇನೆ. ಬಟ್ ಬೀಡ್ಸ್ ಎಲ್ಲ ತುಂಬ ಚೆನ್ನಾಗಿರೋದು ಹಾಕಿದ್ದಾರೆ. ಹಾಂ, ಆ್ಯನಿವರ್ಸರಿ ಸ್ಯಾರಿ ರೆಡಿಯಾಗಿ ಬಂತು. ಹೇಳ್ಬೇಕು ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಮ್ಮನವ್ರಿಗೆ ಉಡ್ಸಿದ ಸ್ಯಾರಿನ ಗೌರಿ ಹಬ್ಬಕ್ಕೆ ಸಾಮಾನ್ಯ ಉಟ್ಟುಬಿಡ್ತೀನಿ ನಾನು. ಈ ಸಲ ಯಾವುದು ಫಂಕ್ಷನ್ ಇರಲಿಲ್ಲ, ಯಾಕೋ ಅಷ್ಟೊಂದು ಇಂಟ್ರೆಸ್ಟು ಇರಲಿಲ್ಲ. ಸೊ ಯಾವ ಆಮೇಲೆ ಕಾಸ್ಟ್ಲಿ ಸ್ಯಾರಿ ನೆಕ್ಸ್ಟ್ ಯಾವಾಗಲೂ ಏನಾದ್ರು ಫಂಕ್ಷನ್ ಇದ್ದಾಗ ಉಡೋಣ ಅಂತ ಸುಮ್ಮನಾಗಿದ್ದೆ. ನೋಡಿ, ಇಲ್ಲಿ ಬುಟ್ಟ ಬುಟ್ಟ ಈ ಥರ ಕೊಟ್ಟಿದ್ದಾರೆ. ಇದೆಲ್ಲ ಬೀಡ್ಸ್ ವರ್ಕ್ ಅಲ್ಲ ಆ್ಯಕ್ಚುಲಾಗಿ. ನೋಡಿ, ತುಂಬ ಚೆನ್ನಾಗಿದೆ. ಬೀಡ್ಸ್ ವರ್ಕೆಲ್ಲ ಸ್ನೇಹಿತರೆ ಮಾಡ್ಸೋಕೆ ಹೋಗ್ಬೇಡಿ, ಹಳೇದಾಯಿತು ಬೀಡ್ಸ್ ವರ್ಕೆಲ್ಲ. ಈ ಥರ ಒಂಥರ ಎಲಿಗೆಂಟಾಗಿರಬೇಕು, ಮತ್ತು ಒಂಥರ ಏನಂತ ನಾನು ಆರ್ ವಿ ಅವ್ರ ಹತ್ರ ಕೇಳಿದ್ದಕ್ಕೆ ಸೇಮ್ ವರ್ಕು, ಈ ವರ್ಕನ್ನು ಅವ್ರ ಹತ್ರ ಕೇಳಿದ್ದಕ್ಕೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಹೇಳಿದ್ರು. ಸೊ ನೋಡಿ, ಇವರು ಪಾಪ ಸಾವಿರದ ಎಂಟುನೂರು ರೂಪಾಯಿಗೆ ಇಷ್ಟು ಬ್ಯೂಟಿಫುಲ್ ಆದಂತಹ ಡಿಸೈನ್ನ ಮಾಡಿಕೊಂಡು ಬ್ಲೌಸ್ ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸೊ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಸ್ವಲ್ಪ ಡೀಪ್ ಒಂದು ಸ್ವಲ್ಪ ಜಾಸ್ತಿ ಇಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಮುದ್ದೆಗೆ ಇಟ್ಟಿದ್ದೀನಿ,
ನೀವು ಅಲ್ಲೋಗಿ ಕೂತ್ಕೊಂಡ್ರೆ ನಾನೇನೂ ಮಾಡೋಕ್ಕಾಗಲ್ಲ. ಆರ್ ವಿ ಅವ್ರಿಗೆ ಕೊಟ್ಟಿದ್ದೀನಿ ಅದು. ಕೆಲವೊಂದು ಸಲ ಆರ್ ವಿ ಅವ್ರ ಹತ್ರ ವರ್ಕ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನಿಸುತ್ತೆ. ಅಂದರೆ ವರ್ಕ್ ತುಂಬ ಸೀಕ್ವೆನ್ಸ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅಂದರೆ ಒಂದೊಂದ್ಸಲ ತುಂಬ ಕಾಸ್ಟ್ಲಿ ಅನಿಸುತ್ತೆ ಕೆಲವ್ರಿಗೆ ಹೋಲಿಸ್ಕೊಂಡ್ರೆ. ತೌಸಂಡ್ ರುಪೀಸೇನೆ ಡಿಫ್ರೆನ್ಸ್ ಇರುತ್ತೆ ಜಾಸ್ತಿ. ಸೊ ಕೆಲವೊಂದು ಸಲ ಕಡಿಮೆ ಅನಿಸುತ್ತೆ. ಸೊ ಹಾಗಾಗಿ ಇದು ನನಗೆ ಡಿಸೈನ್ ಇಷ್ಟ ಆಗಿತ್ತು, ರೂಪ ಅವ್ರು ಮಾಡಿಕೊಡ್ತೀನಿ ಅಂದರು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಯಾರಿಗಾರ ಬೇಕು ಅಂತಂದರೆ ಆಲ್ರೆಡಿ ಹಿಂದಿನ ವೀಡಿಯೋಗಳಲ್ಲಿ ಅವ್ರದ್ದು ನಂಬರ್ ಹಾಕಿರ್ತಿದ್ದೆ, ನೋಡಿ ಚೆಕ್ ಮಾಡಿ. ಸುಮಾರು ಜನ ಕೊಟ್ಟಿದ್ದೀರ. ಇನ್ನೂ ಒಂದು ಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಅದು ಎಲ್ಲ ಬಂದ ಮೇಲೆ ಕೂಡ ನಾನು ನಿಮಗೆ ತೋರಿಸ್ತೀನಿ.
ಸೊ ಮಧ್ಯಾಹ್ನದ ಊಟ ಬಿಸಿ ಬಿಸಿ ಮುದ್ದೆ, ತೊಂಡೆಕಾಯಿ ಸಾಂಬಾರು, ಊಟ ಮುಗೀತು. ಇನ್ನು ಸಂಜೆ ದೀಪ ಹಚ್ಚಿ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.